ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಭಾರೀ ಮಳೆಯಾಗ್ತಾ ಇದ್ದು, ಉಪ್ಪಿನಂಗಡಿಯ ಹರಿನಗರ ಎಂಬಲ್ಲಿ ಮೂವತ್ತಕ್ಕೂ ಹೆಚ್ಚಿದ ಮನೆಗಳಿಗೆ ಹಾನಿಯಾಗಿದೆ. ಭಾರೀ ಪ್ರಮಾಣದ ಹಾನಿಯಾದರೂ ಸ್ಥಳಕ್ಕೆ ಭೇಟಿ ನೀಡದಂತಹ ಅಧಿಕಾರಿಗಳು. ಇನ್ನು ಈ ಸಂದರ್ಭ ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸ್ಥಳಕ್ಕೆ ಆಗಮಿಸದೇ ಇರುವಂತಹ ಅಧಿಕಾರಿಗಳಿಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಅಧಿಕಾರಿಗಳು ತಕ್ಷಣ ಘಟನಾ ಸ್ಥಳಕ್ಕೆ ಬರಲು ಫೋನ್ ಕರೆಯನ್ನ ಮಾಡಿ ಸೂಚಿಸಿದ್ದಾರೆ.
ಹಾಂ, ಬರ್ಬೇಕು ಬರ್ಬೇಕು.
ಏ ಮುಗಲೇನು ಶಿಫ್ಟ್ ಮಲ್ಪೆಡ್ಡೆ ಇಲ್ಲಿ ಅಲ್ಲ ಬೇಕು
ಉರಿ ಉರಿ ಉರಿ.
ನಮ್ಮ ಉಪ್ಪಿನಂಗಡಿ ಪಕ್ಕ ಏನು ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಯಾರು ಕಾಣ್ತಾ ಇಲ್ಲ ನನಗೆ. ನಿಮ್ಮ ವಿ ಎ ಎಲ್ಲಿ ಅದು ಉಪ್ಪಿನಂಗಡಿಗೆ ತಾಗಿ ಇರುವಂಥದ್ದು.
ಮೂಲಲ್ಲಿ.
ನಿಮ್ಮ ಡೆಪ್ಟಿ ತಹಸೀಲ್ದಾರ್ ಎರಡು ಕಿಲೋಮೀಟರ್ ಇರುವಂಥದ್ದು ನಿಮ್ಮ ಡೆಪ್ಟಿ ತಹಸೀಲ್ದಾರ್ ಕಚೇರಿಗೆ ಇಲ್ಲಿಂದ. ಅದು ಹರಿನಗರ, ಹರಿನಗರ, ನಂದಿನಗರ,
ನಂದಿನಗರ.
ಹಾಂ, ನಂದಿನಗರ. ಮತ್ತು ನಮ್ಮ ಅಲ್ಲಿ ಹಿರೇಬಂಡಾಡಿ ಆ ಪಾಲೆತ್ತಡಿ ಹತ್ತಿರ ಅಲ್ಲಿ ಒಂದೆರಡು ಮನೆ ಮೂರು. ಮತ್ತು ಮೈನ್ ರೋಡ್ ಪೂರ್ತಿ ಮೈನ್ ರೋಡ್ ಪೂರ್ತಿ ಇದಾಗಿದೆ. ಅದಕ್ಕೆ ಪಿ ಡಬ್ಲ್ಯೂ ಡಿ ಅವರೊಂದು ಜೆ ಸಿ ಬಿ ಕಳಿಸಿದರೆ ಒಮ್ಮೆ ಒಂದು ಇದಾಗಿತ್ತು. ಹೀಗೆ ಮನೆಗಳಲ್ಲಿ ಕೂಡ ಒಂದು ಇಪ್ಪತ್ತೈದು ಮನೆಗೆ ಡ್ಯಾಮೇಜ್.